ಪತ್ರಿಕಾಗೋಷ್ಠಿಯನ್ನು ಕರೆಸಿರೋದಾಗಿ, ಈ ಪತ್ರಿಕಾಗೋಷ್ಠಿಗೆ ನಮ್ಮ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಆದಂತ ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರ್ತೇನೆ.
ಸ್ವಲ್ಪ ಮುಂದೆ ಬರ್ರಿ ಸರ್.
ಹಾಗೂ ಎಲ್ಲ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ನಾನು ಸ್ವಾಗತವನ್ನು ಬಯಸಿ, ಈ ಪತ್ರಿಕಾ ಉದ್ದೇಶಿಸಿ ನಮ್ಮ ನರೇಂದ್ರ ಬಾಬು ಸರ್ ಅವರು ಮಾತಾಡಬೇಕಂತ ಕೇಳ್ತೀನಿ.
ಸ್ವಲ್ಪ ಚೇರ್ ಬೋಲ್ ಸರ್. ಬರತೈತಿ? ಈಗ?
ನಮ್ಮದು ಹೋಟೆಲ್ ಅಸೋಸಿಯೇಷನ್ ಮಾಲೀಕರ ಸಂಘದ ಕಾರ್ಯದರ್ಶಿ ವಿಜಯ್ ಕುಮಾರ್ ಡೋನಿಯಾ.
ಎಲ್ಲರಿಗೂ ನಮಸ್ಕಾರ. ಎಲ್ಲ ತಮಗೆ ತಿಳಿದಿರೋ ಹಾಗೆ ಕೆಲವೊಬ್ರು ಏನು ವದಂತಿಗಳು ಹಬ್ಬಿಸಿದ್ರು, ರೂಪಾಯಿ 10 ಹಾಗೂ 20ರ ನಾಣ್ಯ ಅದರಲ್ಲಿ ಒಂದು ಫೇಕ್ ಬಂದಿದೆ, ಅದನ್ನ ತೆಗೆದುಕೊಳ್ಬೇಡಿ ಅಂತ ಹೇಳಿ, ಅದು ಸುಳ್ಳು ಅಂತ ಹೇಳಿ RBI 2016ರಿಂದ ಪ್ರತಿ ವರ್ಷ ಅಥವಾ 2 ವರ್ಷಕ್ಕೊಮ್ಮೆ ನೋಟಿಫಿಕೇಶನ್, ಪ್ರೆಸ್ ರಿಲೀಸ್ ಕೊಡ್ತಾ ಬರ್ತಾ ಇದೆ. ಈಗ ತಮ್ಮಲ್ಲಿ ನಾನು ಕಾಪೀಸ್ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇದಲ್ಲದೆ ನಂದು ಒಂದು ಕಾಮನ್ ಮ್ಯಾನ್ ಆಗಿ ಹೇಳೋದಾದ್ರೆ, ಒಂದು ನೋಟ್ ಪ್ರಿಂಟ್ ಹಾಕ್ಬೇಕಾದ್ರೆ 10 ರೂಪಾಯಿದು, ಅದಕ್ಕೆ ತಗುಲುವಂತಹ ವೆಚ್ಚ ಏನಿದೆ ಅದು 10 ರೂಪಾಯಿಗಿಂತ ಕಮ್ಮಿ ಇರುತ್ತೆ. ಅದೇ ಒಂದು 10 ರೂಪಾಯಿ ಕಾಯಿನ್ ಮಿಂಟ್ ಮಾಡಬೇಕಾದ್ರೆ, ಅಂದ್ರೆ ಮಿಂಟಿಂಗ್ ಅಂತೀವಿ, ಅದು ಮಾಡಬೇಕಾದ್ರೆ ಅದರಲ್ಲಿರುವಂತಹ ಒಂದು 2ರಿಂದ 3 ತರದ್ದು ಲೋಹ ಅದನ್ನ ಖರೀದಿ ಮಾಡಿ ಅದನ್ನ ಮತ್ತೆ ಮಿಂಟ್ ಮಾಡ್ಬೇಕಾದ್ರೆ ಅದರ ಒಂದು ಖರ್ಚು 10 ರೂಪಾಯಿಗಿಂತ ಹೆಚ್ಚಿಗೆ ಬರುತ್ತೆ, ಕಡಿಮೆ ಬರೋದಿಲ್ಲ. ಸೊ ಯಾರಾದ್ರೂ 10 ರೂಪಾಯಿ ಕಾಯಿನ್ನ ಅಥವಾ 20 ರೂಪಾಯಿ ಕಾಯಿನ್ನ ಅದಕ್ಕಿಂತ ಹೆಚ್ಚಿನ ಬೆಲೆ ಖರ್ಚು ಮಾಡಿ ಮಿಂಟ್ ಮಾಡಿ ಫೇಕ್ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಇದು ಸಾಧ್ಯ ಇಲ್ಲ. ಯಾಕೆಂದ್ರೆ ಲಾಭ ಮಾಡ್ಲಿಕ್ಕೋಸ್ಕರ ಮಾಡೋದಾದ್ರೆ ಅದಕ್ಕಿಂತ ಕಮ್ಮಿ ಖರ್ಚಿನಲ್ಲಿ ಆಗುವಂತಹ ಒಂದು ವಿಚಾರ ಆದ್ರೆ ಮಾಡ್ಬೋದು. ಹೆಚ್ಚಿನ ಖರ್ಚು ಮಾಡು ಮತ್ತೆ ಕಮ್ಮಿ ಬೆಲೆ ತೆಗೆದುಕೋ ಅನ್ನೋದು ಬರೋದಿಲ್ಲ. ಈ ವಿಚಾರವಾಗಿ ತಾವೆಲ್ಲ RBI website ಹೋದ್ರೆ RBI www.rbi.org.in ಅಂತ ಇದೆ. ಆ ಒಂದು ವೆಬ್ಸೈಟ್ಗೆ ಹೋದ್ರೆ ತಾವೆಲ್ಲ ನೋಡ್ಬೋದು ಯಾವ ಒಂದು RBI ಇವತ್ತಿನ ದಿನದಲ್ಲಿ ಈ ಒಂದು ಕಾಯಿನ್ಗಳಾಗ್ಲಿ ಅಥವಾ ನೋಟ್ಗಳಾಗ್ಲಿ ಸರ್ಕ್ಯುಲೇಷನ್ ಚಾಲ್ತಿಯಲ್ಲಿದೆ.
ಎಲ್ಲಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ತಮ್ಗೆ ಅದು ಕೂಡ ಈಗ ಮಾಹಿತಿ ನಾನು ತಮ್ಗೆ ಕೊಡ್ತೀನಿ. ಇಲ್ಲಿ ಕರೆನ್ಸಿ ಇನ್ ಸರ್ಕ್ಯುಲೇಷನ್ ಅಂತ ಹೇಳಿ RBI ಒಂದು ಇದನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಹೇಳ್ತಾರೆ ಬ್ಯಾಂಕ್ ನೋಟ್ಸ್ ಇನ್ ಸರ್ಕ್ಯುಲೇಷನ್, ಇದು ಮೇ 17, 2024ರದ್ದು, ಅಂದ್ರೆ ಈ 13 ದಿನದ ಹಿಂದ್ಲದು ಒಂದು ಸರ್ಕ್ಯುಲರ್ ನಾನು ತಮ್ಗೆ ಕೋಟ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಹೇಳ್ತಾರೆ ಕಾಯಿನ್ಸ್ ಬಗ್ಗೆ ಮಾತನಾಡೋದಾದ್ರೆ ಸ್ಮಾಲ್ ಕಾಯಿನ್ಸ್ 1 ರೂಪಾಯಿ, 2, 5, 10, 20 ರೂಪಾಯಿ ಬೆಲೆಯುಳ್ಳಂತಹ ಒಂದು ಕಾಯಿನ್ಸ್ಗಳು ಚಾಲ್ತಿಯಲ್ಲಿದೆ ಅಂತ ಹೇಳಿ RBI ಇದು ಸರ್ಕ್ಯುಲರ್ ಕ್ಲಿಯರ್ಲಿ ಹೇಳುತ್ತೆ. ಸೊ 10 ರೂಪಾಯಿ ಮತ್ತೆ 20 ರೂಪಾಯಿ ಸರ್ಕ್ಯುಲರ್ ಕಾಯಿನ್ಸ್ಗಳು ಸರ್ಕ್ಯುಲೇಷನ್ ಇದೆ ಅಂತ ಹೇಳೋದಾದ್ರೆ ಅದನ್ನ ಪಬ್ಲಿಕ್ ಯಾಕೆ ಅಕ್ಸೆಪ್ಟ್ ಮಾಡೋದಿಲ್ಲ? ನಾನು ಆಗ್ಲೇ ತಮ್ಗೆ ಹೇಳ್ದ ಹಾಗೆ ಅದನ್ನ ಮಿಂಟ್ ಮಾಡ್ಬೇಕಾದ್ರೆ ಬರುವಂತಹ ಖರ್ಚೇ ಹೆಚ್ಚಿರುತ್ತೆ. ಆ ಒಂದು ಮುಖ ಬೆಲೆಗಿಂತ ಖರ್ಚು ಹೆಚ್ಚು ಬಂದಾಗ ಯಾರನ್ನು ಫೇಕ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ವಿಚಾರವಾಗಿ RBI ತುಂಬಾ ಒಂದು ಸರ್ಕ್ಯುಲರ್ಸ್, ಪ್ರೆಸ್ ರಿಲೀಸಸ್ ಎಲ್ಲ ಕೊಟ್ಟಿದೆ. ಅದಲ್ಲದೆ ಅವ್ರ ವೆಬ್ಸೈಟ್ ನಲ್ಲಿ ತಾವು ಹೋಗಿ ಚೆಕ್ ಮಾಡಿದ್ರೆ ವಿವಿಧ ಸೆಲೆಬ್ರಿಟಿಗಳಿಂದ ಕೂಡ ಹೇಳ್ಸಿದ್ದಾರೆ, ಇಲ್ಲ ಇದು ಲೀಗಲ್ ಟೆಂಡರ್, ಅಂದ್ರೆ ಪ್ರತಿ ಗ್ರಾಹಕರಿಗೂ ಇದನ್ನ ಚಲಾವಣೆ ಮಾಡಬಹುದು ಅಂತ. ಅದಕ್ಕಿಂತ ಮುಖ್ಯವಾದ ಒಂದು ವಿಚಾರ ಅಂದ್ರೆ, ಏನಾದ್ರೂ ಈ ಒಂದು ಕಾಯಿನ್ ಎಲ್ಲರೂ ಅನ್ಕೊಂಡಿರೋದೇನು ಅಂದ್ರೆ coin Government of India mint ಮಾಡೋದು, RBI ಚಲಾವಣೆಗೆ ತರೋದು. ನಾವೇನಾದ್ರೂ ಆ ಒಂದು ಕಾಯಿನ್ ನ ಅಕ್ಸೆಪ್ಟ್ ಮಾಡ್ಲಿಲ್ಲ ಅಂದ್ರೆ ಅದು ಕಾಯಿನೇಜ್ ಆಕ್ಟ್ ಅಂತ ಏನು ಬರುತ್ತೆ, ಅದರಲ್ಲಿ ತಮಗೆ ಸೆಕ್ಷನ್ ಕೂಡ ಅದನ್ನ ನಾನು ತಿಳಿಸ್ಕೊಡ್ತೀನಿ. Section 6 of Indian Coinage Act behave ಮಾಡಿದ್ರೆ ನಾವು ಅವರ ಉನ್ನತ ಅಧಿಕಾರಿಗಳಿಗೆ ತಿಳಿಸ್ಕೊಟ್ಟು ಅವ್ರ ಮೇಲೆ ಆಕ್ಷನ್ ಕೂಡ ಆಗುತ್ತೆ. ಹಿಂದೆ ಇತ್ತೇನೋ ಏನು CCTV ಇಲ್ಲ, ಅವ್ನು ಎಷ್ಟೊತ್ತು ಲಾಗಿನ್ ಆಗಿದ್ದಾನೆ ಏನು ಇಲ್ಲ.
ಸರ್, ಇಲ್ಲ.
ನಮ್ಮ ಸಿಸ್ಟಮ್ಸ್ 2 ನಿಮಿಷ ನಾವು ಬಿಟ್ಟು ಅಂದ್ರೆ ಲಾಗ್ ಆಫ್ ಆಗುತ್ತೆ, ಹೆಡ್ ಆಫೀಸ್ ನಮ್ಗೆ ಗೊತ್ತಾಗುತ್ತೆ ಈತ ಸಿಸ್ಟಮ್ ಮುಂದೆ ಇಲ್ಲ ಅಂತ ಹೇಳಿ. ಆ ರೀತಿ ಆಗೋದಿಲ್ಲ. ಸೊ ಯಾವ್ದಾದ್ರು ಆ ರೀತಿ ಘಟನೆ ಇದ್ರೆ ನೀವು ನಮ್ ಗಮನಕ್ಕೆ ತೆಗೆದುಕೊಂಡು ಬನ್ನಿ, ನಾವು ಸೂಕ್ತ ಕ್ರಮ ತೆಗೆದುಕೊಳ್ತೀವಿ.
ಇಲ್ಲ ಸರ್, ನೆಟ್ವರ್ಕ್ ಇಶ್ಯೂ ಐತಿ, ಅದು ಸುಮ್ಮನೆ ಅನ್ನೆಸೆಸರಿ.
ಇಲ್ಲ, ಆ ರೀತಿ ಯೂಶಲಿ ಆಗೋದಿಲ್ಲ. ಯಾಕೆಂದ್ರೆ ನಮ್ದೆಲ್ಲ ಸರ್ವಿಸ್ ಸೆಕ್ಟರ್ ಇದೆ, ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಅಲ್ಲ. ತಡಿಯಪ್ಪ ನನ್ನ ಪ್ರೊಡಕ್ಷನ್ ಮುಗೀತು ಹೋಗೋಣ ಅನ್ನೋದಕ್ಕೆ ಸರ್ವಿಸ್ ಸೆಕ್ಟರ್ ಬ್ಯಾಂಕಿಂಗ್. ಸೊ ಆ ರೀತಿ ಯೂಶಲಿ ಆಗೋದಿಲ್ಲ. ಈಗೆಲ್ಲರಿಗೂ ನಮ್ಮದೇ ಆದಂತಹ ಒಂದು ಡಿಫೈನ್ಡ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ. ಅದನ್ನ ಡಿವಿಯೇಟ್ ಮಾಡಿದ್ದೀರಿ ಅಂದ್ರೆ ತಮ್ಗೆ ಗೊತ್ತಿದೆ ಯಾವ ರೀತಿ ಪನಿಷ್ಮೆಂಟ್ಸ್ ಕೂಡ ಆಗುತ್ತೆ ಅಂತ. ಸೊ ಅದರಿಂದಾಗಿ ಆ ರೀತಿ ಯಾವ್ದಾದ್ರು ಇನ್ಸಿಡೆಂಟ್ ತಮ್ಮ ಗಮನಕ್ಕಿದ್ರೆ ತಾವು ತೆಗೆದುಕೊಂಡು ಬನ್ನಿ, ನಾವು ಸೂಕ್ತ ಕ್ರಮ ಜರುಗಿಸ್ಕೊಳ್ಳೋದಕ್ಕೆ ಅವರ ಉನ್ನತ ಅಧಿಕಾರಿಗಳಿಗೆ ಮಾತನಾಡಿ ಸೂಕ್ತ ಕ್ರಮ ಜರುಗಿಸ್ಕೊಳ್ತೀವಿ.
Okay sir.
ನಾವು ಈಗೇನು ಒಂದು ಪಾಸ್ಬುಕ್ ಪ್ರಿಂಟ್ ಹಾಕ್ಬೇಕಾದ್ರೆ ಎಷ್ಟು ಪೇಜ್ ಬೇಕಾಗುತ್ತೆ, ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ ಹೋಗ್ಬೇಕು. ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ ಹೋಗ್ಬೇಕು ಅಂದ್ರೆ ತಾವೆಲ್ಲ ಕೈ ಜೋಡಿಸ್ಬೇಕಾಗಿರುತ್ತೆ ಅದಕ್ಕೆ. ಎಸ್ಪೆಷಲಿ ಎಜುಕೇಟೆಡ್ ಏನು ಸ್ಮಾರ್ಟ್ ಫೋನ್ ಯೂಸ್ ಮಾಡ್ತೀರಿ, ತಾವೆಲ್ಲರೂ ವ್ಯಾಲೆಟ್ ಯೂಸ್ ಮಾಡ್ಬೇಕಾಗುತ್ತೆ. ಜಸ್ಟ್ ಪಾಸ್ಬುಕ್ ಎಂಟ್ರಿ ಇದ್ರಲ್ಲಿ ನೋಡ್ಬೋದು, ಈ ಪಾಸ್ಬುಕ್ ನಲ್ಲಿ.
ಸರ್, ಈಗ ಆಡಿಟ್ ಕೆಲವರಿಗೆ ಮಾಡುವ ಅವಶ್ಯ ಕೆಲವು ಗುತ್ತಿಗೆದಾರ.
ಇಮೇಲ್ ಮಾಡಿಸ್ಕೊಂಡ್ರೆ ನೀವು ಆಡಿಟರ್ಗೆ ಪ್ರಿಂಟ್ಔಟ್ ಹಾಕಿ ಅಷ್ಟು ಪೇಪರ್ ವೇಸ್ಟ್ ಮಾಡೋದು ತಪ್ಪುತ್ತಲ್ವಾ? ಹೌದಲ್ವಾ? ಇಲ್ಲ ಸರ್, ಬೇಕೇ ಬೇಕು ಅಂದ್ರೆ ನಾವೇನು ಕೊಡೋದಿಲ್ಲ ಅಂತ ಎಂದು ಹೇಳಿಲ್ಲ, ಕೊಡ್ತೀವಿ. But in the interest of the environment ಆದಷ್ಟು ಇನ್ ಮುಂದೆ ಪಾಸ್ಬುಕ್ಸ್ ನ ಈಗಿನ ಜನರೇಷನ್ ಏನಿದೆ 35 ಅಂಡ್ ಬಿಲೋ, ಅವರು ತುಂಬಾ ಜನ ಪಾಸ್ಬುಕ್ ಇಟ್ಕೊಂಡಿಲ್ಲ. ತಾವು ಬೇಕಾದ್ರೆ ಗಮನಿಸಿ ನೋಡ್ಬೋದು, ಅವರೆಲ್ಲರೂ ಮೊಬೈಲ್ ನಲ್ಲೇ ಚೆಕ್ ಮಾಡ್ಕೊಂಡ್ಬಿಡ್ತಾರೆ, ಇನ್ಸ್ಟೆಂಟ್ಲಿ ಚೆಕ್ ಮಾಡ್ತಾರೆ.
ಈಗ ಹುಟ್ಟು ಮಗುನು ಮೊಬೈಲ್ ತಗೊಂಡ್ ಹುಟ್ಟಾದ ಸರ್. ಅದು ನಾವು ಅಪ್ಡೇಟ್ ಆಗ್ಬೇಕಾಯ್ತಿ.
ಬ್ಯಾಂಕಿಗೆ ಹೋಗಿ ಪಾಸ್ಬುಕ್ ಕೇಳ್ತಿರ್ತೀವಿ.
ಅದನ್ನ ನಾವು ಅಪ್ಡೇಟ್ ಆಗ್ಬೇಕಾಗಿದೆ. ಅದನ್ನೇ ನಾನು ಅವ್ರಿಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮರಗಳನ್ನ ಕಡಿದು ಇದು ಮಾಡೋದ್ರ ಬದಲಾಗಿ ಆದಷ್ಟು ಅವಾಯ್ಡ್ ಮಾಡಿ ಅನ್ನೋ ಒಂದು ಇದಕ್ಕೆ ಇಟ್ಕೊಂಡಿದೀವಿ ಅಷ್ಟೇ.
ಅದೇ ಅದೇ ಅದೇ. ಏನ್ RBI ಏನ್ರ ಮತ್ತೆ ಎಲ್ಲರಿಗೂ ಮೊಬೈಲ್ ಕೊಡ್ತದ ಸರ್? ಎಲ್ಲ ಅಪ್ಡೇಟ್ ಆಗ್ರಿ ಆನ್ಲೈನ್ ಅಂತ ಹೇಳಿ ಹೊಸ ಪಂಜಾಬಿ ಏನಿಲ್ಲ ಸರ್, ಏನಿಲ್ಲ ಸರ್.
ಏನೋ ನಮಗ್ ಗೊತ್ತಿಲ್ಲ, ಅದ್ರ ಬಗ್ಗೆ ನಾವೇನು ಮಾತನಾಡ್ಲಿಕ್ಕೆ ಆಗೋದಿಲ್ಲ. ಆ ರೀತಿ ನಾವೇನು ಮಾತಾಡೋದು.
Okay sir.
Okay, thank you.